ಮಾವನ ಕೆನಕ ಬ್ಯಾಡ ಹುಡುಗಿ
ಹೌದೌದು.
ಹೋಗ ಸುಮ್ಮ. ಅಮ್ಮ ತುಂಬಿದ ಗಡಗೆ ಒಳಗ ಏನಿಲ್ಲದಮ್ಮ, ಅಮ್ಮ ತುಂಬಿದ ಗಡಗೆ ಒಳಗ ಏನಿಲ್ಲದಮ್ಮ.
ಮಾವಲ ಕೆಲಕ ಬ್ಯಾಡ ಒಳಗೆ ಹೋಗ ಚೊಮ್ಮಲ, ಮಾವಲ ಕೆಲಕ ಬ್ಯಾಡ ಒಳಗೆ
ಹೋಗ ಸುಮ್ಮ. ಅಮ್ಮ ತುಂಬಿದ ಗಡಗೆ ಒಳಗ ಏನಿಲ್ಲದಮ್ಮ,
ಅಲ್ಪ ತುಂಬಿದ ಗಡಗೆ ಒಳಗ ಏನಿಲ್ಲದಮ್ಮ.
ಏ ಮಾವನ ಕೆನಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಮಾವನ ಕೆನಕ ಬ್ಯಾಡ ಹುಡುಗಿ ಹೋಗ ಸುಮ್ಮ. ಅಮ್ಮ ತುಂಬಿದ ಗಡಗಿ ಒಳಗ ಏನಿಲ್ಲದಮ್ಮ, ಅಮ್ಮ ತುಂಬಿದ ಗಡಗಿ ಒಳಗ ಏನಿಲ್ಲದಮ್ಮ.
ಹೌದೌದು. ಮಾವಲ ಕೆಲಕ ಬ್ಯಾಡ ಒಳಗೆ ಹೋಗ ಚುಮ್ಮ, ಮಾವಲ ಕೆಲಕ ಬ್ಯಾಡ ಒಳಗೆ ಹೋಗ ಚುಮ್ಮ, ಹಬ್ಬ ಗಡಗೆ ಒಳಗ ಏನಿಲ್ಲದಮ್ಮ, ಮಾವಲ ಕೆಲಕ ಒಳಗೆ ಏನಿಲ್ಲದಮ್ಮ.
ಏ ಏ ನನ್ನ ಜೋಡಿ ಯಾಕ ನೀವು ಮಾಡ್ತೀರಿ ವರ್ಮ, ಹಲ್ತಾದ ನಿಮ್ಮೊಳಗ ಏನೈತಿ ದಮ್ಮ. ಏ ನನ್ನ ಜೋಡಿ ಯಾಕ ನೀವು ಮಾಡ್ತೀರಿ ವರ್ಮ, ಹಲ್ತಾದ ನಿಮ್ಮೊಳಗ ಏನದ ದಮ್ಮ.
ಹಲೋ ಹಲೋ.
ಏ ಬಿಟ್ಟು ನಡಿ ಹುಡುಗಿ ನೀನು ಇರುವಂತ ಅಮ್ಮ,
ಬಿಟ್ಟು ನಡೆ ಹುಡುಗಿ ನೀನು ಇರುವಂತ ಅಮ್ಮ,
ಬಿಟ್ಟು ನಡಿ ಹುಡುಗಿ ನೀನು ಇರುವಂತ ಅಮ್ಮ. ಹಿಡಿದು ನಡೆಯಬೇಕು ನೆತ್ತಿ ಧರ್ಮ, ಹಿಡಿದು ನಡೆಯಬೇಕು
ಹುಡುಗಿ ನೀನು ಧರ್ಮ.
ಬ್ಯಾಡ ಹೋಗ ಹೋಗ ಸುಮ್ಮ, ಮಾವಲ ಕಲಕ ಬ್ಯಾಡ ಒಳಗೆ ಹೋಗ ಸುಮ್ಮ, ಗಡಗೆ ಒಳಗ ಏನಿಲ್ಲ ತಮ್ಮ, ಹಬ್ಬತ್ತು ಬೆಲಗಡೆಗೆ ಒಳಗ ಏನಿಲ್ಲ ತಮ್ಮ.
ಏ ಹಾಡಿಗೆ ಕೂತ ಕೇಳ್ರಿ ಅಪ್ಪನ ಮೈಮ ಎದುರಾಗ ಬಾಳೈತಿ ಕೇಳರಿ ಗುಮ್ಮ. ಏ ಸೃಷ್ಟಿ ಮಾಡಿದ್ದ ಹೇಳತೇನ ಕೇಳ್ರಿ ಪ್ರಥಮ.
ಸೃಷ್ಟಿ ಮಾಡಿದ ಹೇಳುವೆ ಕೇಳಿ ಪ್ರಥಮ.
ಸೃಷ್ಟಿ ಮಾಡಿದ ಹೇಳತೇನೆ ಕೇಳ್ರಿ ಪ್ರಥಮ. ಹನ್ನೆರಡು ಸೃಷ್ಟಿ ಮಾಡ್ಯಾನ ಕೇಳ ಬ್ರಹ್ಮ.
ಹೌದೌದು.
ಹನ್ನೆರಡು ಸೃಷ್ಟಿ ಮಾಡ್ಯಾನ ಕೇಳ ಬ್ರಹ್ಮ.
ಭಕ್ತಿ ಮಾಡ ಸುಮ್ಮ, ಅವನ ಕಲಕ ಬ್ಯಾಡ ಒಡಗೆ ಹೋಗ ಸುಮ್ಮ.
ಏ
ಹಬ್ಬತ್ತು ಬೆಲಗಡೆಗೆ ಒಳಗ ಏಲದ ತಮ್ಮ, ಹಬ್ಬತ್ತು ಬೆಲಗಡೆಗೆ ಒಳಗ ಏಲದ ತಮ್ಮ.
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮೂರನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ ಪರಸುವನ್ನ ಸರಜೋಡಿ ಹಾಡುವಂತ ಹುಡುಗಿ ಬಾಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಹೆಣ್ಣಂದ್ರನ ಹೆಚ್ಚೈತಿ ಗಂಡಂದ್ರ ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಹೇಳಿ ಹೇಳ್ರವ್ರು.
ಹಾ ಹಾ ಏನ್ ಹೇಳುದ್ರಿಪ್ಪ? ಹೇಳುತ್ತ ಬಾಳ ಚಂದ ಜಿಗಿದಾಡಿ ಹೇಳಿ ಏನತ್ತ?
ಏಳು ತಿಂಗಳನ್ಯಾಗ ಕಾಂದ ಹಾಕ್ತಾಳತ್ತ
ಕಂದ ಹಾಕ್ತಾಳತ್ತ.
ಕಂದ ಹಾಕ್ತಾಳತ್ತ.
ನಾ ಆಡ್ಕಾಳಿಗೊಂದು ನಿನ್ ಶಂಕರಮ್ಮನೆ ಆಡ್ಕಾಳಿಗೊಂದು ಕಂದ ಹಾಕಿತ್ತ, ಅದನ್ನೊಂದು ನೋಡಿ ಮತ್ತೆ ಇದೇನು ಕಂದ ಹಾಕ್ತೈತ ನೋಡಿ.
ಏ ಹಾ
ಏಳ್ರ ಕಂದ ಹಾಕ್ತೈತ, ಏಳ್ರ ಕಂದ ಹಾಗ ಯಾವ್ದು ಬಂದು ಗುಯ್ತ ನೀನ
ಪರಸುವಣ್ಣ,
ನಿಂದ ಟಗರ್ದು ಹೋಯ್ತು ಅದು ಗುಯ್ತ ನೋಡಿ ಹೊಟ್ಟಿಗೆ ಮತ್ತ.
ಅದಕ್ಕ ಯಾಕಂತ ಕೇಳಿದ್ರ ಮಾತಿಂಗೆ ಮಾತು ಮತ್ತೆ ಸಲಿಕ್ಕೆ ಅಲ್ಲಿ ವಿಧಿ ಬಂದು ಆತಿ ಹೊತ್ತು ಸರ್ವಜ್ಞ ಅಂತ ಹೇಳ್ಯಾರು.
ಹಾ ಏನಪ್ಪ? ಹಾ ಹಾ
ಮಾತು ಮಾತಾಡಿದ್ರ ಯಾವತ್ತು ಘಾತಾಗಿರ್ಬಾರ್ದ.
ಹೌ
ಮಾತು ಮಾತಾಡಿದ್ರ ಮಾತು ಯಾವತ್ತು ಮುತ್ತಾಗಿರ್ಬೇಕ.
ಯಾವತ್ತು ಮತ್ತನಾಗಿರ್ಬಾರ್ದ.
ಹೌದಲ್ಲ?
ಹಾ
ಮಾತು ಯಾವತ್ತು ಮತನಾಗಿರ್ಬಾರ್ದು, ಮಾತು ಯಾವತ್ತು ಮಾಣಿಕ್ಯ ಆಗಿರ್ಬೇಕು.
ಹಾ ಹಾ
ನಮ್ಮ ಎಲ್ಲಾ ನಮ್ಮ ಅವ್ವನ ಬಳಗಕ್ಕ ಅಪ್ಪನ ಬಳಗಕ್ಕ ಒಂದ ಕತಿ ಹೇಳಿ ಪೂಜಾ.
ಏನ್ ಹೇಳಿ ಕತ್ತಿ?
ಏ ಗಂಡ ಜನ ಹೊಲಕ್ಕ ಎರಡು ಎತ್ತುಗಳು ತಗೊಂಡು ದುಡ್ಲಾಕ ಹೋಗುತ್ತಿದ್ದ.
ಹಾ
ಹ್ಯಾಡ್ ತೆಗಿರ್ತಕ ಮನ್ಯಾಗ ಅಡಿಗೆ ಮಾಡ್ತಿದ್ಳು.
ಹೌ
ಬಸವರಾಜ ಬಂದ್ ಏನಂದತ್ತ, ಇವತ್ತು ನಾ ಅಡಿಗೆ ಮಾಡ್ತನು ನೀ ಹೊಲಕ್ಕೆ ಹೋಗು ಅಂದಾಗ ಎರಡು ಹೋರಿ ಹೊಡ್ಕೊಂಡಿಕ್ಕಿ ಸಜ್ಜಾಗಿ ಹೊಲಕ್ಕೆ ನಡಲತ್ತ.
ಏನಾಗತ್ತ? ಹಾ ಹೌ ಯಾರಿಕ್ಕೆಲ್ಲ ಸೌಂತಿಕೆ ಮಾರಿಕೆ?
ಆ ಹೊಲಕ್ಕೆ ನಡೆದಲತ್ತ.
ಹಾ ಹಾ ಹಾ
ಅಲ್ಲಿ ಗಂಡ ಆಗಿರ್ತಕ್ಕಂಥ ಮನ್ಯಾಗ ಅಡಿಗೆ ಮಾಡ್ಕೊಂಡ ಆ ಏನೋ ಮಜ್ಜಿಗೆ ಕಡಿಯುವಾಗ ಏನ್ ಮಾಡಿದತ್ತ?
ಹೌ ಹಾ ಏನೋ ಚಡಿ ಕಸಿ ತೆಗೆದು ಕಸಿ ನಾವು ಇದಕ್ಕೆ ಹಾಕಿ ಸರ್ಬರ್ ಸರ್ ಮಜ್ಜಿ ಕಡ್ದತ್ತ, ಮ್ಯಾಲಿಂದ ಮೊಸರು ಅಂದತ್ತ, ತಳಗಿಂದ ಕಿಚಡಿ ಅಂದತ್ತ. ಏನಂದ? ನೀನು ನೀನು ಹಿಡಿದು ಮೂಗ್ ಕೊಯ್ಲಿ ಆಗಳ ಹೇಳಿದ್ನಿ ಮಗ್ ಹಿಂಗ ಅಂತಾರ ಯಾರ ಕಲ್ಸಿ ಅಂದೆ.
ಹೌದಿಲ್ಲ?
ಇವ್ರು ಒಟ್ಟು ಪಂಚ ಪಾಂಡವ್ರ ಹೆಂಗದಾರ ನೋಡಿ ಇವ್ರ.
ಕೇಳಿಲಿ.
ಅವ ಕುಣ್ಣವ ಮಾಡ್ಕೋತವ.
ಪರಸುವನ್ನ ಯಾಕೆ ಕೇಳು, ಹೇಳ್ರವ್ರ ಮಾತ ನೋಡು.
ಓ ಏನ ಏನತ್ತ?
ಗಂಡಾಗಿರ್ತಕ್ಕಂಥವ ಚಡ್ಡಿ ಹಾಕೊಳ್ಳಾರ್ದೆ ಮ್ಯಾಲ ಏನೋ ತಲೆ ಮ್ಯಾಲ ಇಟ್ಕೊಂಡ ಏನ ನುಚ್ಚ ಮಜ್ಜಿಗೆ ಇಟ್ಕೊಂಡು ಹೊಂಟ ಮ್ಯಾಲ ಅಗಶಾಗ ಬಂದತ್ತ, ಅಗಶಾಗ ಹಾಯ್ಸ್ ಹೊಂಟತ್ತ.
ಹಾ ಹೌ ಹಾ ಅಗಸ್ಯಾಗ ಆಯ್ಸ್ ಹೊಂಟತ್ತ.
ಎಲ್ಲಾರು ಕೇಳಾಕತ್ರತ್ತ, ಏನು ಅದು ಬಸವರಾಜ ಅಂದ್ರತ್ತ.
ಹಾ ಹಾ ಏನತ್ತ?
ಅವಾಗ ಏನಂದತ್ತ, ಮ್ಯಾಲೊಂದು ಮಜ್ಜಿಗೆ ತಳಗಿಂದ ನುಚ್ಚ ಅಂದತ್ತ,
ತಳಿಂದ ಮಜ್ಜಿಗೆತ್ತ, ಮ್ಯಾಲಿಂದ ಮಜ್ಜಿಗೆತ್ತ, ತಳಗಿನ ನುಚ್ಚತ್ತ.
ನಿಂದು ತೆಳಗಿಂದ ನೋಡ್ಕೋ ಅಂದ್ರತ್ತ.
ಹಾ
ಪೂಜಾ ಇಂಥ ಕತಿ ಹೇಳಾಕತ್ರ ಬೆಳತನಕ ಇವನೇ ಹೇಳ್ತಾನ.
ಕತ್ತಿ ಕತ್ತಿ ಕಾರಣ ಮುದುಕಿ ಹೂರ್ಣ ತಿಂದು ಚೆಲ್ಲಿದ. ಏನ್ ಹೇಳ್ ತಲ್ಯಾಣ ಕೂದ್ಲು ಹುಯಿ ಏನತ್ತ ನೋಡು, ಹೊಲ್ವಾರಿ ಹಾಕೊಂಡಗತ್ತೆ.
ಏ ಬರಸುವ ಯಾಕೆ ಕೇಳು, ಇಂಥ ಕತಿ ಹೇಳಕತ್ರ ನಿನ್ನಂತವು ಸಾಕಷ್ಟು ಕತಿ ಹೇಳ್ತಾನ.
ಹಾ ಏನ ದಿಗ್ಗಿದಾವ.
ಇಲ್ಲಿ ನೋಡು, ಪುರಾಣ ಪಂಡಿತರು ಕೂಡ್ಯಾರ.
ಹಾ
ನೀ ಯಾವಾಗಿಂದ ಬಂದಾಗಿಂದ ಮಾತಾಡ್ಲಕತ್ತಿ, ಏನ್ ಹಾಡಕತ್ತಿ?
ಹೋ
ನಾ ಒಂದ್ ವಿಷಯ ಪುರಾಣದೊಳಗಿರ್ತಕ್ಕಂಥ ವಿಷಯ ಹೇಳಿ ನೋಡ.
ಏನತ್ತಪ್ಪ?
ತಾಳಿ ಕಟ್ಟಿರ್ತಕ್ಕಂಥ ಗಂಡನ ಬಿಟ್ಟು ಹೆಣ್ಮಕ್ಳಿಗೆ ಏನೋ ಮೂರು ಮಂದಿ ಗಂಡ ಮಕ್ಕಳಾಗಿ ಗಂಡಗಳಾಗಿರ್ತಾರೋ ಅವ್ರು ಯಾರ ಆತ ಕೇಳಿನ್ಯ.
ಅದಾರ ಅದನ್ನ ಬಿಟ್ಲ.
ಅದನ್ನ ಅವ್ರಿಗೆ ಹೇಳ್ತಾಳ, ನಮ್ಮ ಹೆಣ್ಮಕ್ಳಿಗೆ ಹೇಳಿದ್ರ ಅವ್ರ, ಏ ಯವ್ವ ಮನ್ಯಾಗಿರ್ತಕ್ಕಂಥ ಗಂಡ ಎಲ್ಲಾರ ಬರ್ದಾನ, ಏನೋ ಮೂರು ಮಂದಿನ ಎಲ್ಲಿ ಬಿಟ್ಟು ಬಂದಿ ಅಂತ ಹೇಳುತ್ತ.
ಏನತ್ತ? ಏನ್ ಹೇಳಿ ನಮ್ಮ ಮೌನ ಬಳಗಕ್ಕ? ಹಾ ನೋಡ್ಕಲ್ಲಿ ಅಯ್ಯವ್ವ ಆತ ಮಾತ್ ಮ್ಯಾಲ.
ನಿನಗೊಂದು ಮಾತು ಕೇಳಣ್ಣ ನೋಡ, ಐದು ವರ್ಷ ಆರು ವರ್ಷ ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳ ಮೈ ನೀರು ಮಟ್ಟ ಯಾ ಗಂಡು ಮಾಡ್ಕೊಳಕ್ ಬರಂಗಿಲ್ಲ.
ಏನ? ಹಾ ಹೌದ್ ಯಾರು ಮಾಡ್ಕೋದಿಲ್ಲ.
ಮಾಡ್ಕೊಳ್ತಾನೇನ? ಮಾಡ್ಕೊಳಕ್ ಬರಂಗಿಲ್ಲ,
ಮತ್ ನಿನ್ನದು ಮಾಡ್ಕೊಂಡಾರ?
ಹೌದಲ್ಲ?
ನೀವು ಹೇಳಕ್ ಬರ್ದು ಮತ್ ನೀ ಮಾಡ್ಕೊಂಡಿನ?
ನಿನ್ನ ನೋಡು, ನಿನ್ನ ಒಂದೊಂದು ಏನಪ್ಪಾ ಅಂತ ಹಂತಗಳದಾವ, ನಿನ್ನ ಒಂದು ಟೇಜ್ಗಳದಾವ.
ಹಾ
ಆ ಟೇಜದೊಳಗೆ ಒಬ್ಬೊಬ್ರು ಏನಪ್ಪಾ ಅಂತ ಕೇಳಿದ್ರೆ ಗಂಡು ಮಕ್ಕಳಾಗಿ ಹೋಗ್ಯಾರ ಅಂತ ಹೇಳಿನ್ಯಾ.
ಹೌದ್
ಇದು ಸುಳ್ಳು ಮಾತಲ್ಲ, ಸಿದ್ಧಾಂತದ ಮಾತೈತಿ.
ಹೌದ್ ಹೌದು ಸತ್ಯ ಮಾತತ್ಯಪ್ಪ.
ನಿನಗ ನಿನಗ ಯಾಕಂದ್ರ ಸುಳ್ಳು ನಾ ಹೇಳಂಗಿಲ್ಲ.
ಹಾ
ನೀ ಹೆಂಗ ಮಾತಾಡಕತ್ತಲ್ಲ ನಿನ್ನಂಗ ಮಾತಾಡಕ್ ನನಗೆ ಬರುದಿಲ್ಲ.
ನೀ ಮಾತಾಡುದು ಒಟ್ಟ ಲೋಕಿ ಕೆಟ್ಟ ಹಂಬಿಕೆ ಮಾತಿವ.
ನೀ ಏನ್ ಮಾತಾಡತ್ತಿ ನೋಡಿ, ಹುಟ್ಟದಟ್ಟಿ ಮಾಡ್ತಾರು.
ಹಾ ಹಾ
ಇದೆಲ್ಲ ಬರೇ ಲೌಕಿಕ ಮಾತಾಡತ್ತೀನಿ. ಹದಿನೆಂಟರೊಳಗೆ ನಿನ್ನ ಆಧಾರನೇ ಇಲ್ಲ,
ಹಚ್ಚು ಒಂದಿಟ್ಟ ಲುಟ್ರೆ ಯಾಕೆ ತಳಗಿಳಿವತ್ತು?
ನಿನ್ನ ಆಧಾರನೇ ಇಲ್ಲ ನಿನಗೆ ಹಾಡೋದಕ್ಕ,
ಅದನ್ನ ಒಂದಿಟ್ಟ ಗಿರೀಶ್ ಹಚ್ಚಲ್ಲ ಅನ್ನೋದಕ್ಕೆ ತಳಗಿಳಿವಂಗ.
ಹೌದಲ್ಲ?
ಹಾ ಹೌ
ಅದಕ್ಕ ಯಾಕಂತ ಕೇಳಿ ನಾ ಆಗಲೇ ಪಾಳ್ಯಕ್ಕ ಮಾತಾಡಿ ಹೋದದ್ದ.
ಏನತ್ತು?
ಎಲ್ಲಾ ದೈದವ್ರು ನೋಡ್ರಿ, ಯಾರ್ಯಾರು ಗಂಡಗಳು ಅಂತ ಕೇಳಿ ಸು ಹುಡುಗಿಗೆ ಕೊಡಾಕು ನಿಗುದಿಲ್ಲ, ಅದು ನಿಗೋಂಗೂ ಇಲ್ಲ.
ಹಾ ಎಲ್ಲಿ ಬೇಡ ಪಾಪ ಸಾಣದತ್ತೆ ತಿಳ್ಕೊಂಡು ಹೋಗ ದುಬ್ಬದಾಗೋದು ಬಡ್ದಿ ಮತ್ತೆ ಮತ್ತೆ ಕಂದ ಹಾಕ್ತೈತೆ.
ಸಣ್ಣದೈತಿ
ಹಾಂ ಮತ್ತೆ ಮತ್ತೆ ಡಾಕ್ಟರ್ ಈ ಟೈಮ್ದಾಗ ಎಲ್ಲಿ ಬರ್ಬೇಕು? ಅವ ಮತ್ತೆ ಚಸ್ಮಾ ಹಾಕೊಂಡು ಅವ ಇದನ್ನ ಹಿಡ್ಕೊಂಡು ಓಡ್ಕೋತ ಬರೋಟಿ ಇಲ್ಲಿ ಹಾ ಇಲ್ಲಿ ಹೋಗಿರ್ತದ.
ಕೇಳಿಲಿ ಪರಸವನ್ನ ಹೆಂಗೈತಿ ಕೇಳ್ರಿ.
ಹಾ ಏನಪ್ಪ? ಹಾ ಅಲ್ಲಪ್ಪ
ನಾವು ಸುಳ್ಳು ಮಾತಾಡೋರಲ್ಲ, ಯಾಕಂದ್ರ ಸತ್ಯಕ್ಕೆ ಯಾವತ್ತು ಬೆಲೆ ಐತಿ, ಸುಳ್ಳಿಗೆ ಒಂದು ಸುಖ ಇಲ್ಲತ್ತ.
ಸುಖ ಇಲ್ಲ ತಗೊಂಡ್ ಏನ್ ಮಾಡ್ದ?
ನೀ ಎಷ್ಟು ಸುಳ್ಳು ಹೇಳ್ರಿ ಏನ್ ಮಾಡಕತಿ, ನಿನ್ನ ಗಡಿಗೆ ಸುಟ್ಟಿಲ್ಲ, ಹೌದಲ್ಲ?
ಮ ಹೆಂಗಸರ್ ಹೆಂಗವ್ರ? ಹೆಂಗಸರ್ ಮಾಂಡ ಒಟ್ಟು ಸುಳ್ಳು ಹೇಳ್ಕೊತ ಹೋರ. ಹಾ ಏನತ್ತು?
ಇರ್ಲಿ, ಹೆಂಗೈತಿ ಕೇಳ್ರಿ, ಎಲ್ಲಾರ್ಗು ಎಲ್ಲಾರ್ಗು ಓದತ್ತಂಗ ಕೇಳ್ರಿ.
ಏನ ಹೊಡಿ.
ಎಲ್ಲಾ ದಾನಗಳಲ್ಲಿ ಕನ್ಯಾದಾನವು ಶ್ರೇಷ್ಠವಾಗಿದೆ.
ಹೌದ್.
ಯೋಗ್ಯನಾದ ಬ್ರಾಹ್ಮಣಿಗೆ ವಿಧಿಪೂರ್ವಕ ಕನ್ಯಾದಾನವನ್ನು ಮಾಡಿಕೊಟ್ಟ ಜನರು ಹದಿನಾಲ್ಕು ಇಂದ್ರವರೆಗೆ ವೈಕುಂಠ ಲೋಕದಲ್ಲಿ ವಾಸ ಮಾಡಿ ಇರುವರು ಅಂತ ಹೇಳಿ.
ಹಾ ಹೌದ್.
ಏನಪ್ಪಾ ಅಂತ ಕೇಳಿದ್ರೆ ಈ ಒಂದು ಇತಿಹಾಸ ಹೇಳ್ತಾನೆ ಕೇಳ್ರಿ.
ಹಾ
ಎಲ್ಲಾ ದಾನಕ್ಕಿಂತ ಕನ್ಯಾದಾನ ಅಂತಕ್ಕಂಥ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನ.
ಹೌದ್.
ಒಬ್ಬ ಹೆಣ್ಣು ಮಗಳನ್ನ ಮತ್ತೊಂದು ಮನೆಗೆ ಯಾರು ನೋಡು ನಡುವು ಹಿರ್ತನ ಮಾಡೋರು ಇರ್ತಾರ.
ಹಾ
ಹಿರ್ತನ ಮಾಡೋರು ಹೋಗಿ ಏನು ಜೀವನ ನಡೆಸ್ಲಾಕ ಬರುದಿಲ್ಲ.
ಹೌದ್.
ಆದರೂ ಹಿರ್ತನ ಮಾಡೋರು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ, ಒಂದು ಕನ್ಯಾ ಯಾವ ಮನೆಯೊಳಗೆ ಇರ್ತದ ನೋಡು, ಆ ಕನ್ಯೆಯನ್ನು ನೋಡಿ ನನ್ನಂತ ಸುಲ್ತಾನ್ಪುರ ಹುಡುಗ ಮದುವೆ ಮಾಡಿ ಕೊಡ್ತಾರ, ಪೂಜಾನಂತಕ್ಕೆ ಹುಡುಗನ ಕೊಡ್ತಾರ.
ಏನಪ್ಪ? ಹಾ ಹಾ ಹೌ ಇಂಥ ಹುಡುಗಿ ಬಾರಿ ಐತಪ್ಪ, ಇಲ್ಲಿ ಒಂದು ಬಂದು ನೋಡಂತಾರೆ.
ಹೌದಲ್ಲ?
ಹಾ
ಹಾ, ಈ ಹುಡುಗಿನ ಕೊಟ್ರಪ್ಪ ಅಂತಂದ್ರೆ ಕನ್ಯಾದಾನ ಅಂತಕ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಐತಿ.
ಹೌ
ಇಲ್ಲಿ ಹೆಂಗ ಬರ್ದಿಟ್ಟಾರ ಹೇಳ್ತಾನೆ ಕೇಳ್ರಿ.
ಏನ?
ಕನ್ಯೆಯ ದೇಹದಲ್ಲಿ ಕೂದಲು ಅಂಕುರಿಸಿದ ಕೂಡಲೇ, ಕನ್ಯೆಯ ಹುಟ್ಟಿದ ಕನ್ಯೆ ಹುಟ್ಟಿದ ಕೂಡ ಹುಟ್ಟಿದ ಕನ್ಯೆಯ ದೇಹದಲ್ಲಿ ಕೂದಲು ಅಂಕುರಿಸಿದ ಕೂಡಲೇ ಅವಳಿಗೆ ಚಂದ್ರನು ಭೋಗಿಸಿ ಹೋಗುತ್ತಾನೆ.
ಹೌದ್. ಹಾ
ಇವನು ಮೊದಲನೆಯ ಗಂಡ.
ಒಂದೇದಾವ ಇವ.
ಯಾರು ಕೇಳ?
ಹಾ ಯಾರಪ್ಪ?
ಯಾರ? ಚಂದ್ರ.
ಚಂದ್ರ ಬರ್ತಾನೋ ರಾತ್ರಿ
ನೆನಪ್ ಈಗ ಬಂದಾನೀಗ.
ಅಂದಿರ್ಬೇಕ, ಮಾಡ ಟೈಕೈತಿ ಕಾಣುವಲ್ಲಕಿಗೆ.
ಇದು ಕೇಳ.
ಹಾ
ಋತುಕಾಲದಲ್ಲಿ ಗಂಧರ್ವರು ಭೋಗಿಸಿ ಹೋಗಿರ್ತಾರೆ, ಇವು ಎರಡನೆಯ ಗಂಡ.
ಅಡಿ.
ಎದೆ ಮೂಡಿದಾಗ ಅಗ್ನಿಯು ಅವಳನ್ನು ಉಪಯೋಗಿಸಿ ಹೋಗುತ್ತಾನೆ, ಇವನು ಮೂರನೇ ಗಂಡ.
ಹೌದ್.
ಕನ್ಯೆಯು ಮೈ ನೆರೆಯುವ ಮೈ ನೆರೆಯುವ ನಂತರ ಯಾರಪ್ಪ ಅಂತ ಕೇಳಿದ್ರ ಸೂರ್ಯನು ಭೋಗಿಸಿ ಹೋಗಿರ್ತಾನೆ, ಇವ ನಾಲ್ಕನೇ ಗಂಡ.
ಹಾ ಹೌದು.
ಎಂಟು ವರ್ಷದ ವಯಸ್ಸಿನಲ್ಲಿ ಕನ್ಯೆಯು ಮೈ ನೆರೆದು ತಪಸ್ವಿಯಾದ ಎಲ್ಲ ವೇದ ವಿದ್ಯೆಯನ್ನು ಓದಿ ಆ ಒಬ್ಬ ಪುರುಷನಿಗೆ ಮದುವೆ ದಾನವನ್ನ ಮಾಡಿಕೊಟ್ರೆ ತಾಳಿ ಕಟ್ಟುವಂತ ಗಂಡ ಇವ ಐದನೇ ಗಂಡ. ಇದು ಪದ್ಮ ಪುರಾಣ ಭಾಗ ಮೂರ, ಪಂಡ್ರನಾಥಾಚಾರ್ಯ ಗಲ್ಗಲಿಯವರು ಬರೆದಿರ್ತಕ್ಕಂಥ ಪುರಾಣ. ನಿನಗನ ಎಂಟನೇ ಗಂಡ, ಐದನೇ ಗಂಡನ.
ಐತೆ ಗಂಡ. ಅಡಿಯ
ಇಂಥ ಗಂಡುಗಳ ಆಗಿ ಹೋಗ್ಯಾರ ಪುರಾಣದೊಳಗೆ ಬರೆದಿಟ್ಟಾರ.
ಹಿಂಗ ಗಂಡುಗಳಾಗಿ ಹೇಳತ್ತೀನಿ, ಎಲ್ಲ ಬಿಡ್ಕೊಟ್ಟು ಮಜಿ ಗುಂಡ್ಯಾಕ ಹೋಗಿದೆ. ಅಣ್ಣ ನಿನ್ನ ಕುಕ್ಕರ್ಸಲಿ
ಹೌದಲ್ಲ? ಇನ್ನೊಂದು ಮಾತು ಹೇಳ್ಯಾರ ಸಿದ್ಧ ಪರಶುವನ
ಓತಾಮ್ ಸೂಡ್ಗೈತೆ, ಸೂಡ್ ಮಾಡ್ಕೊಂಡು ಹುಯ್ ಹುಯ್ ಅಂತ ಬಂದ್ಲ.
ಪರಶುವನ ಇನ್ನೊಂದು ಮಾತು ಹೇಳ್ಯಾರ ನೋಡ್.
ಹಾ ಏನಂತ
ನಾ ಏನ್ ಹಾಡ್ನಿಪ್ಪ ಅಂತ ಕೇಳಿದ್ರ, ಪ್ರಥಮಕ್ಕೆ ಬಂದ ಗಣಪತಿನ ಪೂಜೆ ಮಾಡ್ಕೋಬೇಕು, ಅವನಿಂದ ವಿಘ್ನ ಪರಿಹಾರ ಆಗ್ತಾವ.
ಏನಂತ? ಹಾ ಹೌ
ಮೂವತ್ತ ಮೂರು ಕೋಟಿ ದೇವಾನ ದೇವತೆಗಳು ಎಲ್ಲಾರು ಎಲ್ಲಾ ದೇವತೆಗಳಕ್ಕಿಂತ ಮೊದಲು ನಮ್ಮ ಅಪ್ಪ ಗಣಪತಿನ ಪೂಜೆ ಮಾಡ್ಕೊಂಡಾರು.
ಹಾ
ಇದು ಕ್ರತ ತ್ರೇತ ದ್ವಾಪರ ಯುಗ ಈಗ ಸದ್ಯಕ್ಕೆ ಕಲಿಯುಗದೊಳಗೆ ಸಹಿತ ನಡ್ದತಿ.
ಹೌದು, ನಡ್ದತ್ತಿ ಕಲಿಯುಗದಾಗ ಹೇಳಿದೆಪ್ಪ.
ಇದು ನಮ್ಮ ಅಪ್ಪನ ನಡ್ದತಿ ಅನ್ನತಕ್ಕಂಥ ಮಾತು ಹೇಳಿನ. ಆವಾಗ ಏನಪ್ಪಾ ಅಂತ ಪ್ರಥಮಕಂದ ವಿನಾಯಕನ ಪೂಜೆ ಮಾಡ್ಕೊಂಡು ವಿಘ್ನವನ್ನು ದೂರ ಮಾಡುವಂತ ವಿನಾಯಕನ ಪೂಜೆ ಮಾಡ್ಕೊಂಡು ಏನಪ್ಪಾ ಅಂತ ಕೇಳಿದ್ರೆ, ಸೃಷ್ಟಿಯ ಪೂರ್ವದಲ್ಲಿ ಕಾಲಮುಖ ಪರಮಾತ್ಮ ಇದ್ದ.
ಹಾ ಹಾ ಹೌದ್. ಹಾ
ಕಾಲಮುಖ ಪರಮಾತ್ಮನಿಂದ ಈ ಭೂಮಿ ಪಂಚಭೂತ ಪಂಚ ತನ್ಮಾತ್ರ ಹುಟ್ಟಿತ್ತು.
ಹೌದ್.
ಅದೇ ಕಾಲಮುಖ ಪರಮಾತ್ಮನಿಂದ ಮುಂದೆ ಬ್ರಹ್ಮದೇವರು ಹುಟ್ಟಿ ಬಂದ.
ಹಾ
ಬ್ರಹ್ಮದೇವರಿಂದ ಹತ್ತು ಮಂದಿ ಮಾನಸ ಪುತ್ರರು ಹುಟ್ಟರು.
ಅಡಿಯ
ಹತ್ತು ಮಂದಿ ಮಾನಸ ಪುತ್ರರು ಹುಟ್ಟಬೇಕಾದ್ರೆ ನಿನ್ನ ಹೆಣ್ಣಿನ ಸಂಪರ್ಕ ಇಲ್ಲ, ಗಂಡಿನಿಂದ ಗಂಡ ಮಕ್ಕಳು ಹುಟ್ಟಿ ಬಂದಾರ ಹಾಡಿನ್ಯ.
ಜಾಡ್ಸ
ಹಾಡಿಗೆ ಹಾಡು ಬರ್ಬೇಕು, ಮಾತಿಗೆ ಮಾತು ಬಡ್ದಾಡ್ಬೇಕು, ಪುರಾಣಕ್ಕೆ ಪುರಾಣ ಬಡ್ದಾಡ್ಬೇಕ.
ತೋಡಿಗೆ ತೋಡು ಬಂದಿರ್ಬೇಕ.
ಹೌದಲ್ಲ?
ಹಾ ಏನ್ ಮಾಡಿದಿ?
ನೀ ಏನ್ ಹಾಡಕತ್ತಿ? ನಾ ಏನ್ ಹಾಡಿನ ಅದನ್ನ ತೋಡಿ ಹಾಡ್ದಿ?
ಹಾಡಿದಿ
ದುರ್ವಾಸ ಮುನಿ ಯಾವಾಗ ಹಾಡ್ಬೇಕು ಅದನ್ನಾರ ಹೇಳ ನಂಗೆ ಮೊದಲ.
ಇವಾಗ ಹಾಡಿದ ಸ್ವಾಂಡ್ಯ ಏಯ್
ಯಾವಾಗ ಹಾಡ್ಬೇಕು ದುರ್ವಾಸ ಮುನಿದ?
ಉಂಡಿ ಕಟ್ಟಕ್ ಹೋಗ ಮಂದ ನಾನು ಹಾಡ್ತೀನತ್ತ. ನೇಣ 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 ಆಡ ಆ ಗುಳ್ಳವನ್ ಮಾರಿಕಿನ ಓಲ ಮೋತಿರ್ ನೋಡಿಕಿದ.
ಹವಾ ಮಾಡ್ಕೊತ ಹೋಗ್ಬೇಕು. ಹೌದಿಲ್ಲ?
ಹಾ ಏನತ್ತ ಏನತ್ತ?
ಈಗ ಕೇಳ ಪರಶುವನ ಒಂದ್ ಮಾತು ಹೇಳ್ಯಾರ, ಏ ಒಟ್ಟ ಗಣಪತಿದಿಂದ ಬ್ರಹ್ಮಾಂಡ ಹುಟ್ಟೈತೆ ನೀ ಕೊಟ್ಟಂದ್ರ ಸುಲ್ತಾನ್ಪುರ ಹುಡುಗ ಹೆಚ್ಚ ನಾ ಕಡಿಮೆ ಅಂದಾರಿಲ್ರಿ.
ಹಾ ಹೌ ಅಂದಾಳ ಅಂದಾಳ.
ಏನಂದರು?
ಒಟ್ಟ ಸುಲ್ತಾನ್ಪುರ್ ಹುಡುಗ ಹೆಚ್ಚತ್ತ
ಗಣಪತಿದಿಂದ ಬ್ರಹ್ಮಾಂಡ ಹುಟ್ಟೈತೆ ಕೊಟ್ರ ಸುಲ್ತಾನ್ಪುರ ಹುಡುಗ ಹೆಚ್ಚ ನಾ ಕಡಿಮೆ ಅಂತ ಆಕಿ ಬಾಯಿಂದ ಅಕ್ಕಿ ಅಂದಾಳ.
ಹೆಚ್ಚತ್ತ. ಹಾ ಹೇಳ.
ನಾ ಹಾಡುವಂತದ್ದು ಮೆಟ್ಟಲ್ ಕಚ್ಚಿ ಪದ ಹಾಡ್ಲಕತ್ತಾನ.
ಹಾ
ಹೆಂಗೆ ಕೇಳಿ ನೋಡ, ಸೃಷ್ಟಿ ಪೂರ್ವದಿಂದ ಕಾಲಂಕ ಪರಮಾತ್ಮನ ಇಟ್ಟು ಕಾಲಂಕ ಪರಮಾತ್ಮನ ಬ್ರಹ್ಮನ ಹುಡ್ಸ್ಕೊಂಡು ಬ್ರಹ್ಮನಿಂದ ಬ್ರಹ್ಮಾಂಡ ತಯಾರು ಮಾಡೀನ್ಯಾ.
ಹೌ ಹಾ ಏನತ್ತ?
ನೀ ಏನು ಕೇಳಕತ್ತಿ? ಏ ನಮಗ ಬ್ರಹ್ಮನಿಂದ ಬ್ರಹ್ಮಾಂಡ ಬೇಡ, ನಮಗ ಗಣಪತಿದಿಂದನ ಬ್ರಹ್ಮಾಂಡ ಹುಟ್ಟಿದ್ ಕೂಡುವತ್ತೀನಿ.
ಹಾ ಹಾ ಕೇಳ ಇಲ್ಲಿ.
ಏ ಹುಡುಗಿ, ಈ ಸುಲ್ ಈ ಪಕ್ಕ ಯಾಕಂದ್ರ ಹೊಳಸಾಲ ಹುಡುಗದ ನೀವ,
ಒಟ್ಟ ಹೊಳಿದಂಡಿ ಹಿಂದೆ ಡಿಕ್ಕಿ ಹಾಕೊಂಡು ಹುಲ್ ಕೊಯ್ಯಕ್ ಹಚ್ತಾನ, ಹೊಳಿದಂಡಿ ಬರ್ತೀಯ? ಆಯ್ ನಿನ್ನ ಕೇಳಾಯ್ತು ಏನ್ ನೋಡ್ತಿ ಪಿಕ್ಕಿ ಪಿಕ್ಕಿ ಕಾಣ್ಬಿಟ್ಟ.
ಹೌದಿಲ್ಲ?
ಹಾ ಏನತ್ತ?
ಇದು ಕೇಳ ಪರಶುವಣ್ಣ, ಹೆಂಗೈತಪ್ಪ ಅಂತ ಕೇಳಿದ್ರ,
ಏನ ಹಿಂಗ ನೋಡ್ತಾಳ ಹಿಂಗತ್ತ ಕರ್ಚಿಕಾಯಿ ಮಾರಿಕೆ ಆಕಿನ ನೋಡವಲ್ಲ.
ಇದು ಕೇಳ.
ಹಾ ಹೌ
ಯಾಕಂತ ಕೇಳಿದ್ರ, ಬ್ರಹ್ಮದೇವರಾಗಿರ್ತಕ್ಕಂಥವ ಗಣೇಶಗೆ ಏನಪ್ಪಾ ಅಂತ ಕೇಳಿದ್ರ ಒಂದು ಆಜ್ಞೆಯನ್ನ ಮಾಡ್ಯಾನ.
ಹಾ ಹಾ ಹಾ
ಏನ್ ಆಜ್ಞೆ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಪ್ರಭು ನೀನು ನನಗೆ ಸೃಷ್ಟಿ ಮಾಡಲು ಆಜ್ಞೆ ಮಾಡಿರುವೆ, ಆದ್ರೆ ನಾನು ಹಿಂದೆಂದೂ ಸೃಷ್ಟಿ ವೈಚಿತ್ರ್ಯವನ್ನು ಕಂಡಿಲ್ಲ, ಅಂತ ಸೃಷ್ಟಿಯನ್ನು ಮಾಡುತ್ತೇನೆ ನೋಡು ಅಂತ ಹೇಳಿ ಯಾರಪ್ಪ ಅಂತ ಕೇಳಿದ್ರ ಗಣಪತಿ ಆಗಿರ್ತಕ್ಕಂಥ ಬ್ರಹ್ಮದೇವರಿಗೆ ಮಾತು ಹೇಳ್ಯಾನ.
ಏನ? ಹಾ ಹೌ ಹಾ ಹೌ ಕೊಟ್ಟಣ
ಸೃಷ್ಟಿ ಮಾಡುವಂತ ಏನಪ್ಪಾ ಬ್ರಹ್ಮಾಂಡ ತಯಾರು ಮಾಡವ ಬ್ರಹ್ಮದೇವ, ಆದ್ರೆ ಗಣಪತಿ ಆಗಿರ್ತಕ್ಕಂಥವ ಬ್ರಹ್ಮದೇವರಿಗೆ ಈ ಮಾತು ಹೇಳ್ಯಾನ, ತಂದೆ ನಾ ಬ್ರಹ್ಮಾಂಡವನ್ನ ಯಾರು ತಯಾರು ಮಾಡ್ಲಾರ್ದಂತ ಬ್ರಹ್ಮಾಂಡವನ್ನು ತಯಾರು ಮಾಡ್ತಾನೋ, ಜಗತ್ತ ಸೃಷ್ಟಿ ಮಾಡ್ತಾನೋ ನೋಡು ಅಂತೇಳಿ ಗಣಪತಿ ಆಗಿರ್ತಕ್ಕ ಬ್ರಹ್ಮದೇವರಿಗೆ ಹೇಳ್ಯಾನ.
ಹೇಳಣ. ಹಾ ಏನ? ಹಾ ಹೌದ್ ಹೌದು.
ಅವಾಗ ನಮ್ಮಪ್ಪ ಬ್ರಹ್ಮದೇವರ ಆಗಿರ್ತಕ್ಕಂಥವ ಗಣಪತಿಗೆ ನೀ ಬ್ರಹ್ಮಾಂಡ ತಯಾರು ಮಾಡುತ್ತ ಆಜ್ಞೆ ಕೊಟ್ಟಾಗ ಗಣೇಶ ಆಗಿರ್ತಕ್ಕಂಥವ ಹೆಂಗ ಬ್ರಹ್ಮಾಂಡ ತಯಾರು ಮಾಡಿದ ಹೇಳ್ತಾನೆ ಕೇಳ.
ಹಾ ಹೌದ್ ಹೆಂಗಪ್ಪ?
ಬ್ರಹ್ಮನ ಮಾತನ್ನು ಕೇಳಿ ಗಣೇಶನು ತನ್ನ ಉಚ್ಛ್ವಾಸದಿಂದಲೇ ನನ್ನನ್ನು ಬ್ರಹ್ಮನನ್ನು ತನ್ನೊಳಗೆ ಸೆಳೆದುಕೊಂಡ.
ಹಾ ಹೌದ್
ಗಣಪತಿ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ, ಬ್ರಹ್ಮದೇವರನ್ನ ತನ್ನೊಳಗೆ ಸೆಳೆಕೊಂಡನ.
ಹೌದು.
ತನ್ನ ಒಳಗೆ ಸೆಳೆದುಕೊಂಡು ತನ್ನ ಗರ್ಭದಲ್ಲೇ ಅಡಿಕೆದ ಅಡಿಗೆದ ಬ್ರಹ್ಮಾಂಡಗಳನ್ನು ತೋರಿಸಿ ತೋರಿಸಿಕೊಂಡು ಆ ಬ್ರಹ್ಮಾಂಡವನ್ನ ಮ್ಯಾಲ ಏಳು ಲೋಕ ಕೆಳಗ ಏಳು ಲೋಕ ಕಾಣುವಂತೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ವಿಶ್ವರೂಪ ಶೂನ್ಯವಾಗಿರ್ತಕ್ಕಂಥ ಈ ಬ್ರಹ್ಮಾಂಡವನ್ನ ಮೊಟ್ಟ ಮೊದಲು ಗಣಪತಿ ತಯಾರು ಮಾಡಿ ಯಾರಪ್ಪ ಅಂತ ಬ್ರಹ್ಮ ದೇವರಿಗೆ ತೋರಿಸಿದ ಅಂತೇಳಿ ಇದು ಲಿಂಗ ಪುರಾಣ ಹದಿನೆಂಟರ ಸಟ್ಟ ಗಲ್ಗಲಿ ಅವ್ರು ಬರೆದಿರ್ತಕ್ಕಂಥ ಪುರಾಣ.
ಹಾ ಹೌದ್ ಹಾ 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 ಹೌದ್ ಹಡಿ ಜಾಡ್ಸ.
ಏನು ನೀ ನೀ ಏನು ಹೇಳಿದ ನಿಮ್ಮ ಮಾತ?
ಹಾ
ಗಣಪತಿ ತಯಾರು ಮಾಡಿದ ಬ್ರಹ್ಮಾಂಡ ಕೊಟ್ಟಂದ್ರ ನೀ ಹೆಚ್ಚ ನಾ ಕಡಿಮೆ ಅಂದಿ.
ಹೌ ನಿನ್ನ ಬಾಯಲ್ಲಿ ಹೇಳಿದೆ.
ನೀನು ಬಾಯಿಲೆ ನೀನೇ ಹೇಳಿ ಇದಕ್ಕೆ ಪುರಾಣ ಕೊಟ್ಟನ, ಇದಕ್ಕೆ ಮುಂದಿನ ಪಾಳಕ್ಕೆ ನೀ ಏನ್ ಹೇಳ್ತೀನಿ ನೀನೇ ಹೇಳದನ ಬಾಯ್ಲಿ, ನೀನೇ ಹೇಳು,
ಹಾ ಹೌ ನಿನ್ನ ಬಾಯಲ್ಲಿ ಏನ್ ಹೇಳ್ತಿ ಹೇಳ, ಇನ್ನೊಮ್ಮೆ ಚಾ ಕುಡ್ ಕುಡ್ದು ಹೇಳ.
ಹೌದಲ್ಲ?
ಹಾ
ಅದಕ್ಕಾಗಿ ಯಾಕದ ಕೇಳಿದ್ರೆ ಕೇಳಲಿ ಹೆಂಗೈತಿ.
ಏನತ್ತ?
ನಮ್ಮಪ್ಪ ಬ್ರಹ್ಮದೇವರ ಸೃಷ್ಟಿ ಮಾಡ್ಬೇಕಾರ ಭೂಮಿ ಮ್ಯಾಲ ಹನ್ನೆರಡು ಸೃಷ್ಟಿ ಮಾಡ್ಯಾನ.
ಹೌ
ಪ್ರಕೃತಿ ಸೃಷ್ಟಿ ಮಾಡ್ಯಾಳಂತ ಹೇಳಕತ್ತಿ.
ಹೌದು.
ಬರೇ ಸೃಷ್ಟಿ ಮಾಡ್ಯಾಳಂದ್ರ ನಾ ಕೇಳವಲ್ಲ.
ಹಾ ಹಾ ಹೌದು.
ಹೌದಲ್ಲ? ನಮ್ಮಪ್ಪ ಬ್ರಹ್ಮದೇವರು ಸೃಷ್ಟಿ ಮಾಡ್ಬೇಕಾರ ಎಷ್ಟು ವರ್ಷ ಇತ್ತ, ಅವಾಗ ಎಷ್ಟು ತಿಂಗಳಾಗಿತ್ತ, ಅವ ಸೃಷ್ಟಿ ಮಾಡಕತ್ತಿ ಈಗ ಇವತ್ತಿಗನ ಎಷ್ಟು ವರ್ಷ ಮುಗ್ದತಿ, ಎಷ್ಟು ತಿಂಗಳು ಮುಗ್ದತಿ, ಎಷ್ಟು ದಿವಸ ಮುಗ್ದತಿ, ಇವತ್ತಿಗನ ಬ್ರಹ್ಮದೇವರು ಸೃಷ್ಟಿ ಮಾಡಕತ್ತ ಇಟ್ಟ ದಿವಸ ಆಗೈತಿ ಅಂತ ನಾ ಪುರಾಣ ಕೊಡ್ತೇನೆ.
ಹಾ ಹೌದು. ಅಡಿಯ ಹಾ ಹೌದು ಹೌದು ಹೌದು.
ನಿಮ್ಮವ್ವ ಪ್ರಕೃತಿ ಹೇಳತ್ತಿ, ಪ್ರಕೃತಿ ದೇವಿ ಸೃಷ್ಟಿ ಮಾಡಕತ್ತಿ ಎಷ್ಟು ವರ್ಷ ಮುಗಿತ, ಏನು ಮುಂದೆ ಎಷ್ಟು ಉಳ್ದೈತಿ, ಈಗ ಸದ್ಯಕ್ಕ ಎಷ್ಟು ನಡ್ದೈತಿ ನಿಮ್ಮ ಅವ್ವಾಗ ಸೃಷ್ಟಿ ಮಾಡಕತ್ತ ವಯಸ್ಸು.
ಹಾ ಹಾ ಇನ್ನ ಮುಂದೆ ಎಟ್ಟೈತಿ ಹೇಳ್ತಾಳ, ಭಾಳ ಶಾಣಿಕ್ಕಿದಾಳೆ.
ಹೌದಲ್ಲ?
ಹಾ
ನಮ್ಮ ಅಪ್ಪ ಬ್ರಹ್ಮದೇವರು ಹನ್ನೆರಡು ಸೃಷ್ಟಿಯಾಗ್ಯಾವ ಭೂಮಿ ಮೇಲೆ.
ಹೌದು.
ಅವು ಹನ್ನೆರಡು ಸೃಷ್ಟಿ ಅಲ್ಲ ಈಗ ಸದ್ಯಕ್ಕೆ ಭೂಮಿ ಮೇಲೆ ಅಜರಾಮರಾಗಿ ಉಳ್ಕೊಂಡವು.
ಉಳ್ದಾವ.
ನಿಮ್ಮ ಪ್ರಕೃತಿ ಸೃಷ್ಟಿ ಮಾಡ್ಯಾಳತ್ತಿ.
ಹಾ
ಇವತ್ತ ಉದಗಟ್ಟಿ ಊರಾಗ ಹೆಚ್ಚಕ್ಕನಂದಿ, ನಾ ಹನ್ನೆರಡು ಕೊಡ್ತಾನ, ನೀ ಹದಿಮೂರು ಕೊಟ್ಟಿ ಉದಗಟ್ಟಿ ಊರಾಗ ಹೆಚ್ಚ, ಹನ್ನೆರಡು ಕೊಟ್ಟಿ ನನ್ನ ಜೋಡ, ಹನ್ನೆರಡಕ್ಕಿಂತ ಕಡಿಮೆ ಕೊಟ್ಟಿ ನನಗಿಂತ ಕಡಿಮೆ.
ಹಾ ಹೌದು. ನೀನ ಹೆಚ್ಚ ಜಾರ್ಸ. ಹೌದು.
ಏನ ಹನ್ನೆರಡು ಕೊಡ್ತೀನೋ, ಏನ್ ಹದಿಮೂರು ಕೊಡ್ತೀನೋ, ಏನ್ ನನಕಿಂತ ಹನ್ನೊಂದ ಹತ್ತ ಕೊಟ್ಟೆ ನನಗಿಂತ ಕಡಿಮೆ ಅಕ್ಕಿನೋ.
ಹಾ ಹಾ ಏನು ಒಳಗೆ ಬರ್ತೀವ ಏನು ಹೊರಗೆ ಬರ್ತೀವೋ?
ಹೌದಲ್ಲ?
ಹಾ
ಮುಂದಿನ ಪಾಳ್ಯಕ್ಕೆ ಬರೋಕ ಸರಳ ಇದಕ್ಕೆ ಉತ್ತರ ತಗೊಂಡ ಬಾ.
ಹಾ
ಎಲ್ಲರ ಚಡ್ಡಿ ಕಸಿ ಹರಿತು ಮ್ಯಾಲಿನ ನೊಚ್ಚ ತಗಿನ ಮಜ್ಜಿಗೆ ಬಾಂದಿ ನಿನ್ನ ಇತಿಹಾಸ ಏನು ಒಂದೇ ನುಡಿ ಹಾಡಿ ನಿಮಗೊಂದು ಇತಿಹಾಸ ಹೇಳ್ತಾನ.
ಕಸಿ ಹಾ ಚಡ್ಡಿ ಕಸಿಗೆ ಇದಕ್ಕ ಬರುವಂಗಿಲ್ಲ.
ಆಹಾ, ಅದಕ್ಕೆ ಬಂದ್ರೆ ಬ್ಯಾರೆ ಬರ್ತದವು.
ಹಾ ಮೊದಲ ಹೇಳ್ಯಾರ ಗಂಡ ಹಾಡಾರು ಬರ್ತಾ ಹಣಮ ಪುಡಿಯಾನ ಬರ್ಮ ಬರ್ತಿದ್ದಂಗ.
ಹೌದಲ್ಲ?
ಹಾ ಏನಂತ ಹೊಡಿ.
ಅದಕ್ಕೆ ಪ್ರಸವನ ಹೆಂಗೈತಿ ಇತಿಹಾಸ ಕೇಳ. ಮಾವನ ಕೆನಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಮಾವನ ಕೆನಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಅಮ್ಮ ತುಂಬಿದ ಗಡಗೆ ಒಳಗ ಏನಿಲ್ಲ ತಮ್ಮ, ಅಮ್ಮ ತುಂಬಿದ ಗಡಗೆ ಒಳಗ ಏನಿಲ್ಲ ತಮ್ಮ.
ಮಾವಲ ಕಲಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಮಾವಲ ಕಲಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಗಡಿಗೆ ಒಳಗ ಏನಿಲ್ಲ ದಮ್ಮ, ಗಡಿಗೆ ಒಳಗ ಏನಿಲ್ಲ ದಮ್ಮ.
ಏ ಹಾಡಿಗತನ ಕೋತ ಕೇಳ್ರಿ ಅಪ್ಪನ ಮೈಮ, ಎದರಾಗ ಬಾಳ ಐತಿ ಕೇಳರಿ ಗುಮ್ಮ. ಏ ಸೃಷ್ಟಿ ಮಾಡಿದ್ದ ಹೇಳತೇನ ಕೇಳಿ ಪ್ರಥಮ,
ಸೃಷ್ಟಿ ಮಾಡಿದ ಹೇಳತೇಲ ಕೇಳಿ ಪತಮ,
ಸೃಷ್ಟಿ ಮಾಡಿದ್ದ ಹೇಳತೇನೆ ಕೇಳಿ ಪ್ರಥಮ, ಹನ್ನೆರಡು ಸೃಷ್ಟಿ ಮಾಡ್ಯಾನ ಕೇಳರಿ ಬ್ರಹ್ಮ, ಹನ್ನೆರಡು ಸೃಷ್ಟಿ ಮಾಡ್ಯಾನ ಕೇಳರಿ ಬ್ರಹ್ಮ.
ಮಾವಲ ಕಲಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಮಾವಲ ಕಲಕ ಬ್ಯಾಡ ಹುಡುಗಿ ಹೋಗ ಸುಮ್ಮ, ಹಮ್ಮ ತುಂಬದ ಗಳಿಗೆ ಒಳಗ ಏನಿಲ್ಲ ದಮ್ಮ, ಹಮ್ಮ ತುಂಬದ ಗಳಿಗೆ ಒಳಗ ಏನಿಲ್ಲ ದಮ್ಮ.
ಏ ಕಲಿಯುಗದೊಳಗ ಉಳದಾವ ಕೇಳ್ರಿ ಅಜರಾಮ, ಪಶು ಪಕ್ಷಿ ಪ್ರಾಣಿ ಕೇಳ್ರಿ ಆಗ್ಯಾವ ಜನ್ಮ. ಏ ಎಲ್ಲ ಕರೆಕು ಆಗ್ಯಾವ ಕೇಳ್ರಿ ನೇಮ,
ಎಲ್ಲ ಕರೆಕಾಗಿ ಅವ್ರೆ ಕೇಳಲೇಮ.
ಎಲ್ಲ ಕರೆಕು ಆಗ್ಯಾವ ಕೇಳ್ರಿ ನೇಮ. ಹೆಂಗ ಇದ್ದರ ಹೆಣ್ಣಿನ ಸೃಷ್ಟಿ ಹೇಳ ಸುಮ್ಮ, ಹೆಂಗ ಇದ್ದರ ಹೆಣ್ಣಿನ ಸೃಷ್ಟಿ ಹೇಳ ಸುಮ್ಮ.
ಮವಲ ಕಲಕ ಬೇಡ ಒಳಗೆ ಹೋಗ ತುಂಬ, ಮವಲ ಕಲಕ ಬೇಡ ಒಳಗೆ ಹೋಗ ತುಂಬ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲಿಲ್ಲ ನಮ್ಮ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲಿಲ್ಲ ನಮ್ಮ.
ಏ ಪ್ರಜೆಗಳು ನನ್ನಿಂದ ಆಗ್ಯಾರ ಹೋಗಮ, ನದಿ ಪರ್ವತ ಬೆಟ್ಟ ಗುಡ್ಡ ಕುಟುಷನ ಬ್ರಹ್ಮ. ಏ ವೇದಗಳು ನನ್ನಿಂದ ಆಗ್ಯಾವ ಜನ್ಮ,
ವೇದಗಳು ನಲ್ಲಿಂದ ಚಲಮ,
ವೇದಗಳು ನನ್ನಿಂದ ಆಗ್ಯಾವ ಜನ್ಮ. ಪುರಾಣ ಸೃಷ್ಟಿ ಮಾಡೇನೆ ಕೇಳ ಸುಮ್ಮ, ಪುರಾಣ ಸೃಷ್ಟಿ ಮಾಡೇನೆ ಕೇಳ ಸುಮ್ಮ.
ಮವಲ ಕಲಕ ಬ್ಯಾಡ ಒಳಗೆ ಹೋಗ ತುಂಬ, ಮವಲ ಕಲಕ ಬ್ಯಾಡ ಒಳಗೆ ಹೋಗ ತುಂಬ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲದ ದಮ್ಮ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲಿಲ್ಲ ದಮ್ಮ.
ಏ ಎದರಾಗ ಆಗುದಿಲ್ಲ ನಿನಗ ಕಮ್ಮ, ಮೂವತ್ತು ಕಲ್ಪದಾಗ ಎದ್ದನ ಬ್ರಹ್ಮ. ಏ ಎದರಾಗ ಆಗುದಿಲ್ಲ ನಿನಗ ಕಮ್ಮ, ಮೂವತ್ತ ಕಲ್ಪದಾಗ ಎದ್ದನ ಬ್ರಹ್ಮ. ಏ ಮೂವತ್ತ ಕಲ್ಪಕ ಒಂದ ಅಮಾವಾಸ್ಯೆ ಆಗ್ಯದ ನೇಮ,
ಮೂವತ್ತ ಕಲ್ಪ ಕೊಲ್ದ ಮಸಿಯಾಗ್ಯದಲೇಮ.
ಮೂವತ್ತ ಕಲ್ಪಕ ಒಂದು ಅಮಾವಾಸ್ಯೆ ಆಗ್ಯದ ನೇಮ. ಹದಿನೈದು ಕಲ್ಪಕ ಆಯ್ತಾರೆ ಕೇಳ್ರಿ ಹುಣ್ಣಿಮ, ಹದಿನೈದು ಕಲ್ಪಕ ಒಂದು ಹುಣ್ಣಿಮ ಆಯ್ತು ನೇಮ.
ಮವಲ ಕಲಕ ಬ್ಯಾಡ ಒಳಗೆ ಹೋಗ ತುಂಬ, ಮವಲ ಕಲಕ ಬ್ಯಾಡ ಒಳಗೆ ಹೋಗ ಸುಮ್ಮ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲದ ದಮ್ಮ, ಹಬ್ಬ ತುಂಬಿದ ಗಡಿಗೆ ಒಳಗ ಏಲಿಲ್ಲ ದಮ್ಮ.
ಏ ನನ್ನ ಜೋಡಿ ಕರ್ಶಾರ ನಿನ್ನ ಮುತ್ತಮ, ತಿಳಿಯಲಾರದೆ ಮಾಡಬೇಡ ನೀನು ವರ್ಮ. ಏ ನನ್ನ ಜೋಡಿ ಹುಡುಗಿ, ನನ್ನ ಜೋಡಿ, ನನ್ನ ಜೋಡಿ ಕರ್ಶಾರ ನಿನ್ನ ಮುತ್ತಮ, ತಿಳಿಯಲಾರದೆ ಮಾಡಬೇಡ ನೀನು ವರ್ಮ. ಏ ಗಂಡನ ಪದಗೆ ಹಣೆ ಹಚ್ಚಿ ಹಾಕಿ ಪ್ರಣಾಮ,
ಗಂಡಲ ಪದಿಗೆ ಹಲಿ ಹಚ್ಚಿ ಹಾಕಿ ಪ್ರಾಲಭ.
ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ್ರಿ ಪ್ರಣಾಮ. ಗಂಡನ ಕೆನ್ನೆಗೆ ಸ್ವರ್ಗ ಐತಿ ಕಾಯಮ, ಗಂಡನ ಕೆನ್ನೆಗೆ ಸ್ವರ್ಗ ಐತಿ ಕಾಯಮ.
ಮವಲ ಕಲಕ ಬೇಡ ಒಳಗೆ ಹೋಗ ತುಂಬ, ಮವಲ ಕಲಕ ಬೇಡ ಒಳಗೆ
ಹೋಗ ಸುಮ್ಮ.
ಒಂಬತ್ತು ಬಿಲ್ಲ ಕಡೆಗೆ ಒಳಗ ಹೇಳದ ತಮ್ಮ, ಒಂಬತ್ತು ಬಿಲ್ಲ ಕಡೆಗೆ ಒಳಗ ಹೇಳದ ತಮ್ಮ.
ಏ ನನ್ನ ಜೋಡಿ ಕರಿಶಾರ ನನ್ನ ಮುತ್ತಮ, ತಿಳಿಯಲಾರದೆ ಮಾಡಬೇಡ ನೀನು ವರ್ಮ. ಏ ನನ್ನ ಜೋಡಿ ಹುಡುಗಿ ಮಾವನ ಜೋಡಿ ಬಂದಪ್ಪ ನನ್ನ ಮಗ ಕಾಕ ಆತನು. ನನ್ನ ಜೋಡಿ ಕರಿಶಾರ ನನ್ನ ಮುತ್ತಮ, ತಿಳಿಯಲಾರದೆ ಮಾಡಬೇಡ ನೀನು ವರ್ಮ. ಏ ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ ಪ್ರಣಾಮ,
ಗಂಡನ ಪದಿಗೆ ಹಲಿ ಹಚ್ಚಿ ಹಾಕು ಪ್ರಾಲಭ.
ಗಂಡನ ಪಾದಿಗೆ ಹಣೆ ಹಚ್ಚಿ ಹಾಕ ಪ್ರಣಾಮ. ಗಂಡನಿಂದ ಕೆನ್ನೆಗೆ ಸ್ವರ್ಗ ಐತಿ ಕಾಯಮ್ಮ, ಗಂಡನಿಂದ ಕೆನ್ನೆಗೆ ಸ್ವರ್ಗ ಐತಿ ಕಾಯಮ್ಮ.
ಕಲಕ ಬೇಡ ಒಳಗೆ
ಏ ಸುಲ್ತಾನಪುರ ಇರುವುದು ನನ್ನ ಗ್ರಾಮ, ಹಣೆ ಮ್ಯಾಲ ಹಚ್ಚತಿವ
ಬಂಡಾರ ಬಸಮ. ಹೋಗ್ಲಗ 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 ಹೋಗ್ಲಗ.
ಪೂಜಾನ ಕಂಡ ಆಟ ಪ್ರೀತಿ ಬರ್ತದ ನಿಮಗ. ಏ ಉದಗಟ್ಟೆ ಊರ ನಂದು ಐತೆ ಗ್ರಾಮ, ಹಣೆ ಮ್ಯಾಲ ಹಚ್ಚತಿವ
ಬಂಡಾರ ಬಸಮ.
ಏ ಕವಿ ಬರಿತಾಳ ಕೇಳ್ರಿ ಕಂದ ಬಸಮ್ಮ,
ಕವಿಯ ಬರಿಯ ತಾಳ ಕೇಳ್ರಿ ಕಲ್ದ ಬಸಮ್ಮ.
ಕವಿ ಬರಿತಾಳ ಕೇಳ್ರಿ ಕಂದ ಬಸಮ್ಮ, ಜತ್ತಾಗಿ ಇರ್ತೇವ ಅಣ್ಣ ತಮ್ಮ, ಜತ್ತಾಗಿ ಇರ್ತೇವ್ರಿ ಅಣ್ಣ ತಮ್ಮ.
ಬರೆಯತಾಳ ಕೇಳ್ರಿ ಕಂದ ಬಸಮ್ಮ, ಬರೆಯತಾಳ ಕೇಳ್ರಿ ಕಂದ ಬಸಮ್ಮ, ಜೊತೆಗೆ ಇರ್ತೇವ ಅಲ್ಲ ತಮ್ಮ, ಜೊತೆಗೆ ಇರ್ತೇವ ಅಲ್ಲ ತಮ್ಮ.
ಏ ಸುಲ್ತಾನ್ಪುರ ಇರುವುದು ನನ್ನ ಗ್ರಾಮ, ಹಣೆ ಮ್ಯಾಲ ಹಚ್ಚುತ್ತಿವ ಬಂಡಾರ ಬಸಮ್ಮ. ಏ ಉದಗಟ್ಟೆ ಇರುವುದು ನನ್ನ ಗ್ರಾಮ, ಹಣೆ ಮ್ಯಾಲ ಹಚ್ಚುತ್ತಿವ ಬಂಡಾರ ಬಸಮ್ಮ. ಏ ಕವಿ ಬರ್ತಾ ಕೇಳ್ರಿ ಕಂದ ಕೆಂದ ಬಸಮ್ಮ,
ಬರೆಯತಾಳ ಕೇಳ ಕಂದ ಬಸಮ್ಮ,
ಕವಿ ಬರದಾಳ ಕೇಳ್ರಿ ಕಂದ ಬಸಮ್ಮ, ಜತ್ತಾಗಿ ಇರ್ತೇವ್ರಿ ಅಣ್ಣ ತಮ್ಮ, ಜತ್ತಾಗಿ ಇರ್ತೇವ್ರಿ ಅಣ್ಣ ತಮ್ಮ.
ಬರೆಯತಾಳ ಕೇಳ ಕಂದ ಬಸಮ್ಮ, ಬರೆಯತಾಳ ಕೇಳ ಕಂದ ಬಸಮ್ಮ, ಜೊತೆಗೆ ಇರ್ತೇವ ಅಲ್ಲ ತಮ್ಮ, ಜೊತೆಗೆ ಇರ್ತೇವ ಅಲ್ಲ ತಮ್ಮ.
ಅವ ಪೂಜೆ ನೋಡಿ ಬಿಡ್ತಾನ.